ಆಗಮಿಸಿಕೊಂಡಿದೆ. ಕೋಚರಾಗಿ ನಾನು ಕೂಡ ಒಂದು ಕಡೆ. ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ಸಿ ವರ್ಸಸ್ ಶಂಭುಲಿಂಗೇಶ್ವರ ಕೋಡಿಗದ್ದೆ ಬಿ. ಆದಷ್ಟು ಬೇಗ ಆಗಮಿಸಿಕೊಳ್ಳಿ ಟಾಸಿಗಾಗಿ. ಚರಣ್ ಮತ್ತೆ ದಾಳಿಯಲ್ಲಿ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಊರ್ಪತಿ ಪಾರ್ಗಳು ತಂಡದ ಜರ್ಸಿ ನಂಬರ್ ಹದಿನೆಂಟರ ಚಿಕ್ಕಣ್ಣ ಚಿಕ್ಕ ಸಣ್ಣ ಇವಾರೇ ಊರ್ಪತಿ ಪಾರ್ಗಳು ತಂಡದ ಅಂಕಣದ ದಾಳಿಗಾರರಾಗಿ ವಾಪಸ್ ಸುಸ್ಥಾನಕ್ಕೆ ಒಂದಂಕದ ಮೂಲಕ ತಂಡದ ಅಂಕಗಳು
Four zero.
Four zero. ರೈಟ್ನಲ್ಲಿ ಯಶವಂತ ಸುಪಟಗಳಾಗಿದೆ. ರೈಟ್ನಲ್ಲಿ Jaggu, Jersey number zero ಒಂದರ ಆಟಗಾರ ಜಗ್ಗು.
Riding machine.
ಈ ಬಾರಿ ಈ ಪಂದ್ಯದಲ್ಲಿ ಗೆದ್ದರೆ ತುಂಬುವುದು ನಿಮ್ಮ ಕಾಂಚನ, ಅದಕ್ಕಾಗಿ ಆಡುವುದು ನಿಮ್ಮ ಲಕ್ಷಣ. ಹದಿಹರೆಯದ ವಯಸ್ಸಿನಲ್ಲಿ ಕಳೆದುಕೊಳ್ಳಬೇಡಿ ಶಿಕ್ಷಣ. ನಾಲ್ಕು ಮುಖದ ಸಿಂಹ ನಮ್ಮ ಭಾರತದ ಲಾಂಛನ. ರೈಟಲ್ಲಿ ಜಗ್ಗು. ಊರ್ಬದಿ ಪವರ್ಗಳ ತಂಡದ ಮತ್ತೆ ದಾಳಿಯಲ್ಲಿ ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ತಂಡದ ಆಟಗಾರ. So next match Mahishasura Mardini versus Shambhulingeshwara Kodigadde. ರೈಟಲ್ಲಿ ಯಾರ ಸಂಖ್ಯೆ ಹದಿನೆಂಟರ ಸಣ್ಣ. ಸ್ಕಾಲರ್ಡ ಊರ್ಪತಿ ಫೋರ್ಗಳ ಅಂಕಣದಲ್ಲಿ ಎರಡರಲ್ಲಿ third raid. It's a do or die. Subbu ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಎರಡರ ಆಟಗಾರ ಆರು ಜನ ಆಟಗಾರರ ನಡುವೆ ಊರ್ಬದಿ ಪವರ್ಗಳ ಅಂಕಣದಲ್ಲಿ ಗುಲಾಬಿ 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 ಕೆಂಪು ಕೆಂಪು ಗುಲಾಬಿ.
ಮಹಿಷಾಸುರ ಮರ್ದಿನಿ ಎರಡರಲ್ಲಿ ನಾಲ್ಕು ಅಂಕದ ಮುನ್ನಡೆ. ವಾಪಸ್ ಸ್ಥಾನಕ್ಕೆ ಒಂದಂಕದ ಮೂಲಕ ಮುಹೂರ್ತ ದಾಳಿಯಲ್ಲಿ ತ್ರೀ ಸಿಕ್ಸ್ ಮೂರು ಆರು ಜಗ್ಗು ಮೂರು ಅಂಕದ ಮುನ್ನಡೆ.
ಮೂರು ಆರು.
ಮುಂದಿನ ಪಂದ್ಯಾಟಕ್ಕಾಗಿ ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ಸಿ ವರ್ಸಸ್ ಶಂಭುಲಿಂಗೇಶ್ವರ ಕೋಡಿಗದ್ದೆ ಬಿ.
ನಾಲ್ಕು ಆರು.
ನಾಲ್ಕು ನಾಲ್ಕು ಆರು ಎರಡು ಅಂಕದ ಮುನ್ನಡೆ. ಎರಡೇ ಎರಡು ಅಂಕದ ಮುನ್ನಡೆ ಹಿನ್ನಡೆಯಲ್ಲಿ ಪಂದ್ಯ ಸಾಗಿ ಬರಲಿಕ್ಕಿದ್ದ. ಎರಡು ಅಂಕದ ಮುನ್ನಡೆ. ಮಿಡ್ಲ್ಯಾಂಡ್ ಟ್ಯಾಕಲ್ ಇಲ್ಲಿ ತುರ್ತು ಸಭೆ ಏಳು ನಿಮಗಾಗಿ ಚಿನ್ನದ ಟ್ರೋಫಿಯನ್ನೇ ತಂದಿದ್ದಾರೆ.
ಏಳು ನಾಲ್ಕು.
ಏಳು ನಾಲ್ಕು ಸೆವೆನ್ ಫೋರ್ ಏಳು ನಾಲ್ಕರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ.
ಜಗ್ಗು.
ಏಳು ನಾಲ್ಕರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಇನ್ನೊಂದು ಕಡೆ ನಾವು ಪ್ರೇಕ್ಷಕರಿಗೆ ತುಂಬಾ ನಿದ್ರೆ ಬರ್ತದೆ. ಏಳು ನಾಲ್ಕರಲ್ಲಿ ಬೋನಸ್ ಆನ್ ಆಗಿರುವ ಸಂದರ್ಭದಲ್ಲಿ ಸುತವಾದ ಟ್ಯಾಕಲ್ ಆಗ್ತಾ ಇದೆ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ. ಟೂ ಮಿನಿಟ್ಸ್.
ಎಂಟು ನಾಲ್ಕು.
ಎಂಟು ನಾಲ್ಕರಲ್ಲಿ ನಾಲ್ಕು ಅಂಕದ ಮುನ್ನಡೆ. ನಾಲ್ಕು ಎಂಟರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ನಾಲ್ಕು ಅಂಕದ ಭಾರಿ ಮುನ್ನಡೆ. ಸೈಡ್ನಲ್ಲಿ ಅದು ಸಂಖ್ಯೆ ಇಪ್ಪತ್ತೆಂಟರ ಗುಲಾಬಿ. It's a do or die B T. ಯಾಕರೋ ಯಾಮರೋ ಎರಡಂಕದ ಸೇರ್ಪಡೆ. ಆಟ ಮಾತ್ರ ಬಾಕಿ ಇದೆ. Two points last one minutes.
ಹತ್ತು ನಾಲ್ಕು.
ಎರಡು ತಂಡದ ಆಟಗಾರರ ಕೊನೆಯ ಒಂದೇ ಒಂದು ಆರು ಅಂಕದ ಮುನ್ನಡೆ. ಹತ್ತು ನಾಲ್ಕು. ದಾಳಿಯಲ್ಲೇ ಮಹಿಷಾಸುರ ಮರ್ದಿನಿ ತಂಡದ
ಮಹೇಶ.
ಮಹೇಶ್ ರಮೇಶ್ ಮರಾಠಿ ಕಬಡ್ಡಿಯ ಹಳೆಯ ಹುಲಿ ಈಗಾಗಲೇ ಆ, ಪ್ರಮೋದ ಟ್ಯಾಕಲ್ ಆಗ್ತಾ ಇದೆ. ಹನ್ನೊಂದು ನಾಲ್ಕು ನಾಲ್ಕರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಭರ್ಜರಿ ಟ್ಯಾಕಲ್ ಐದು ಹನ್ನೊಂದರಲ್ಲಿ. ಈ ಮೂಲಕ ಮತ್ತೊಂದು ಭರ್ಜರಿ ಟ್ಯಾಕಲ್ ಆಗ್ತಾ ಇದೆ. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಮಹಿಷಾಸುರ ಮರ್ದಿನಿ ಸಿ ಹಾಗೂ.